ಅಮೋಘ್ ಮೇಘಾನ ಅವಳ ಮನೆ ಎದುರುಗಡೆ ಡ್ರಾಪ್ ಮಾಡಿ ಇಮಿಡಿಯೇಟಾಗಿ ಚಿತ್ರಕೂಟ ಹೋಟೆಲ್ ಕಡೆ ಹೊರಟ. ಅಮೋಘ್ ಹೋಟೆಲ್ಗೆ ಬಂದವನು ಸೀದಾ ಲಾಬಿ ಕಡೆ ಹೋದ. ಅವ್ನು ಗೆಸ್ ಮಾಡಿದ ಹಾಗೆ ಹಸೀನಾ ಅಲ್ಲೇ ಒಂದು ವಿಂಡೋ ಪಕ್ಕ ಕೂತ್ಕೊಂಡಿದ್ಲು. ಸೊ ಅಮೋಘ್ ಕೂಡ ಅಲ್ಲಿಗೆ ಹೋಗಿ ಹಸೀನಾ ಮುಂದಿನ ಸೋಫಾ ಮೇಲೆ ಕೂತ. ಏನು ವಿಷಯ ಇನ್ಸ್ಪೆಕ್ಟರ್, ನೀವೇ ನನ್ನನ್ನು ಇಲ್ಲಿಗೆ ಕರೆಸಿ ಈಗ ನೀವೇ ಸೈಲೆಂಟ್ ಆದರೆ ಹೇಗೆ, ಏನು ಅಂತ ಹೇಳಿ, ನನ್ನ ಹತ್ರ ಜಾಸ್ತಿ ಟೈಮ್ ಇಲ್ಲ ಅಂತ ಹೇಳ್ದ. ಹಸೀನಾ ನಂತರ ಸುತ್ತಲೂ ತಿರುಗಿ ಯಾರೂ ಹತ್ರದಲ್ಲಿಲ್ಲ ಅಂತ ಕನ್ಫರ್ಮ್ ಮಾಡಿಕೊಂಡು, ನೀನು ಯಾವತ್ತಾದರೂ ಪಿರಮಿಡ್ಸ್ ಹೆಸರು ಕೇಳಿದ್ಯಾ ಅಂತ ಕೇಳಿದ್ಲು. ಈಜಿಪ್ಟಲ್ಲಿರೋ ಪಿರಮಿಡ್ಸಾ? ಅಮೋಘ್ ಸರ್ಪ್ರೈಸಾಗಿ ಕೇಳ್ದ. ಅದಕ್ಕೆ ಹಸೀನಾ ಇರಿಟೇಟ್ ಆಗಿ, ಓ ಗಾಡ್ ಅಮೋಘ್, ಅದ್ರ ಬಗ್ಗೆ ನಾನು ಯಾಕೆ ಮಾತಾಡಲಿ? ನಾನು ಕೇಳಿದ್ದು ನಮ್ಮ ದೇಶದ ದೊಡ್ಡ ಅಂಡರ್ವರ್ಲ್ಡ್ ಆರ್ಗನೈಸೇಷನ್ ಪಿರಮಿಡ್ಸ್ ಬಗ್ಗೆ, ಅದ್ರ ಹೆಸರು ಕೇಳಿದೀಯಾ ಅಂತ ಕೇಳಿದ್ಲು. ಓಕೆ ಓಕೆ, ಈಗ ವಿಷಯ ಏನು ಅಂತ ಹೇಳಿ, ಅದ್ರ ಬಗ್ಗೆ ಯಾಕೆ ಕೇಳ್ತಾ ಇದ್ದೀರಿ? ಅಮೋಘ್ ಸೀರಿಯಸ್ ಆಗಿ ಕೇಳ್ದ. ಅಷ್ಟರಲ್ಲಿ ಹಸೀನಾ ಅಮೋಘನ್ ಕಣ್ಣನ್ನೇ ಡೀಪಾಗಿ ನೋಡ್ತಾ, ಈಗ ನಿಂಗೆ ಯಾರಾದರೂ ಆ ಪಿರಮಿಡ್ಸ್ ಭೇದಿಸೋದಕ್ಕೆ ಹೆಲ್ಪ್ ಮಾಡು ಅಂತ ಕೇಳಿದ್ರೆ ಮಾಡ್ತೀಯಾ ಅಂತ ಕೇಳಿದ್ಲು. ಏನು ಹೇಳ್ತಿದ್ರಿ ಇನ್ಸ್ಪೆಕ್ಟರ್, ಇದೇನು ಜೋಕಲ್ಲ ತಾನೆ? ನಿಮ್ಮ ಥರನೇ ತುಂಬ ಟ್ರೈನ್ಡ್ ಆಫೀಸರ್ಸ್ ಇದ್ದಾರೆ, ಅಂಥದ್ರಲ್ಲಿ ನಾನು ಯಾಕೆ ಹೆಲ್ಪ್ ಮಾಡಬೇಕು ಅಂತ ಕೇಳ್ದ. ಅದಕ್ಕೆ ಹಸೀನಾ ಡೀಪಾಗಿ ಉಸಿರು ಬಿಡ್ತಾ, ಎಸ್ you are right, ನಮ್ಮ ಹತ್ರನೇ ತುಂಬ ಜನ ಟ್ರೈನ್ಡ್ ಆಫೀಸರ್ಸ್ ಇದ್ದಾರೆ, ಆದರೆ ಅವ್ರು ಯಾರೂ ನಿನ್ನ ಸ್ಕಿಲ್ಸ್ಗೆ ಮ್ಯಾಚ್ ಆಗಲ್ಲ ಅಮೋಘ್. ಮತ್ತು ಈ ಕೆಲಸಕ್ಕೆ ನಮ್ಗೆ ಯಾರಾದರೂ ಡಿಪಾರ್ಟ್ಮೆಂಟಿಗೆ ಸಂಬಂಧ ಪಡದೇ ಇರೋರೇ ಬೇಕಾಗಿದೆ ಅಂತ ಹೇಳಿದ್ಲು. ನಂತರ ಅವಳು ಅಮೋಘಂಗೆ ಸಿಚುವೇಶನ್ ಎಕ್ಸ್ಪ್ಲೇನ್ ಮಾಡ್ತಾ, ಈಗ ವಿಷಯ ಕೇಳು, ಪಿರಮಿಡ್ ಸಿಕ್ಕಾಪಟ್ಟೆ ದೊಡ್ಡ ಆರ್ಗನೈಸೇಷನ್, ಸದ್ಯಕ್ಕೆ ಅದರ ಮೇನ್ ಬ್ರಾಂಚ್ ಮುಂಬೈ, ಕೋಲ್ಕತ್ತಾ ಅಂತ ದೊಡ್ಡ ದೊಡ್ಡ ಸಿಟಿಗಳಲ್ಲಿದೆ. ಫಾರ್ಚುನೇಟ್ಲಿ ಅವರಿನ್ನೂ ಬೆಂಗಳೂರಿಗೆ ಕಾಲಿಟ್ಟಿಲ್ಲ. ಹಾಗೆ ಅನ್ಫಾರ್ಚುನೇಟ್ಲಿ ಅವ್ರು ಸದ್ಯದಲ್ಲೇ ಬೆಂಗಳೂರಲ್ಲಿ ಬ್ರಾಂಚ್ ಓಪನ್ ಮಾಡೋ ಪ್ಲ್ಯಾನ್ ಮಾಡ್ತಿದ್ದಾರೆ ಅಂತ ನಮಗೆ ಇಂಟೆಲಿಜೆನ್ಸ್ ಏಜೆನ್ಸಿ ಹೇಳಿದೆ. ಅವ್ರೇನಾದರೂ ಈ ಕೆಲಸದಲ್ಲಿ ಸಕ್ಸಸ್ ಆದರೆ ಆಮೇಲೆ ಸಿಚುವೇಶನ್ ನಮ್ಮ ಕೈ ತಪ್ಪೋಗುತ್ತೆ. ಸೊ ಅವರು ಬೆಂಗಳೂರಿಗೆ ಕಾಲಿಡೋದಕ್ಕೂ ಮುಂಚೆ ಅವ್ರನ್ನ ಮಟ್ಟ ಹಾಕಬೇಕು ಅಂತ ನಮ್ಮ ಸೀನಿಯರ್ಸ್ ಆರ್ಡರ್ ಆಗಿದೆ. ಈ ಕೆಲಸಕ್ಕೆ ನಮ್ಮ ಹತ್ರ ಇರೋದು ಜಸ್ಟ್ 2 months ಅಷ್ಟೇ. ಅದಕ್ಕೆ ನಿನ್ನ ಹತ್ರ ಹೆಲ್ಪ್ ಕೇಳ್ತಾ ಇದ್ದೀನಿ. ಈಗ ನನಗೆ ಈ ಕೆಲಸ ಮಾಡೋದಕ್ಕೆ ಕೇಪಬಲ್ ಅಂತ ಅನಿಸ್ತಾ ಇರೋದು ನೀನೊಬ್ಬನೇ ಅಮೋಘ್, ಪ್ಲೀಸ್ ಹೆಲ್ಪ್ ಅಸ್ ಅಂತ ಹೇಳಿದ್ಲು. ಹಸೀನಾ ಅಷ್ಟೊಂದು ರಿಕ್ವೆಸ್ಟ್ ಮಾಡ್ಕೊಂಡಿದ್ದು ನೋಡಿ ಅಮೋಘಂಗೂ ಪಾಪ ಅನ್ನಿಸ್ತು. ಅವನು, ಓಕೆ ಇನ್ಸ್ಪೆಕ್ಟರ್, ನೀನು ಹೀಗೆಲ್ಲ ನನ್ನ ಎದುರಿಗೆ ಅತ್ತು ಕರೆದು ಮಾಡಿದ್ರೆ ನಾನಾದರೂ ಏನು ಮಾಡೋದಕ್ಕಾಗುತ್ತೆ, ಓಕೆ ನಾನು ನಿಮಗೆ ಹೆಲ್ಪ್ ಮಾಡ್ತೀನಿ ಅಂತ ಹಸೀನಾಗೆ ಟೀಸ್ ಮಾಡಿ, ಆದರೆ ಅದಕ್ಕೆ ಎಲ್ಲಿಗೆ ಹೋಗಬೇಕು ಅಂತ ಕೇಳ್ದ.
ಬೆಂಗಳೂರಿನ ಸೆಂಟ್ರಲ್ ಜೈಲ್. ನಾನು ನಿನಗೆ ಒಳಗೆ ಹೋಗೋದಕ್ಕೆ ಎಲ್ಲ ವ್ಯವಸ್ಥೆನೂ ಮಾಡ್ತೀನಿ, you don't worry, Hasina ಆಕ್ವರ್ಡಾಗಿ ಹೇಳಿದ್ಲು. ಅದನ್ನ ಕೇಳಿ ಅಮೋಘ್ ಸಡನ್ನಾಗಿ ಜಂಪ್ ಮಾಡ್ದ. ಅವನು ಸೋಫಾ ಮೇಲೆ ನಿಂತ್ಕೊಂಡು ಶಾಕಲ್ಲಿ, ಏನು ಹೇಳಿದ್ರಿ, ಇನ್ನೊಂದ್ಸಲ ಹೇಳಿ, ನಾನು ಜೈಲಿಗೆ ಹೋಗ್ಬೇಕಾ, ಅದು ಸೆಂಟ್ರಲ್ ಜೈಲ್ಗೆ ಅಂಡರ್ ಕವರ್ ಆಗಿ ಅಂತ ಕೇಳ್ದ. ಹಸೀನಾ ಇದಕ್ಕೆ ಹಣೆ ಮೇಲೆ ಕೈ ಹೊತ್ತು ಕೂತ್ಲು. ಅವಳು, ಎಸ್ ಅಮೋಘ್, ನಾನು ಅದನ್ನೇ ಹೇಳಿದ್ದು, ಬಟ್ ಟ್ರಸ್ಟ್ ಮೀ, ನಮ್ಮ ಹತ್ರ ಇದನ್ನ ಬಿಟ್ಟು ಬೇರೆ ಆಪ್ಷನ್ನೇ ಇಲ್ಲ. ಈಗ 2 days back ನಾವು ಪಿರಮಿಡ್ಸಿಗೆ ಸಂಬಂಧಪಟ್ಟಿದ್ದ ಒಬ್ಬನ ಅರೆಸ್ಟ್ ಮಾಡಿದ್ದೀವಿ. ಅವನು ಪಿರಮಿಡ್ಸಲ್ಲಿ ತುಂಬ ದೊಡ್ಡ ಪೊಸಿಷನ್ಲಿರೋನು. ಆದರೆ ನಾವು ಎಷ್ಟು ಟ್ರೈ ಮಾಡಿದ್ರೂ ಅವನಿಂದ ಏನೂ ಬಾಯಿ ಬಿಡ್ಸೋದಕ್ಕಾಗ್ತಾ ಇಲ್ಲ. ಕೋರ್ಟ್ ನಮಗೆ ಜಸ್ಟ್ 10 days time ಕೊಟ್ಟಿದೆ. ಇಷ್ಟರಲ್ಲಿ ನಾವು ಅವನ ಅಗೇನ್ಸ್ಟ್ ಏನಾದರೂ ಎವಿಡೆನ್ಸ್ ಕಲೆಕ್ಟ್ ಮಾಡಲಿಲ್ಲ ಅಂದರೆ ಕೋರ್ಟ್ ಅವನನ್ನು ರಿಲೀಸ್ ಮಾಡುತ್ತೆ. ನಾವು ಹಾಗಾಗೋದಕ್ಕೆ ಬಿಡಬಾರ್ದು Amogh, we need to find the proof ಅಂತ ಸೀರಿಯಸ್ ಆಗಿ ಹೇಳಿದ್ಲು. ಅದಕ್ಕೆ ಅಮೋಘ್, ಅದೆಲ್ಲ ಸರಿ, ಆದರೆ ನಾನಿನ್ನು ನಿನ್ಗೆ ಹೆಲ್ಪ್ ಮಾಡೋದಕ್ಕೆ ಒಪ್ಪಿಲ್ಲ ಇನ್ಸ್ಪೆಕ್ಟರ್. ಅಮೋಘ್ ಮಾತು ಕೇಳಿದ ಹಸೀನಾ, ಈಗ ನಿನ್ನನ್ನು ಬಿಟ್ಟರೆ ನಂಗೆ ಬೇರೆ ಯಾವ ಹೋಪ್ ಕೂಡ ಇಲ್ಲ ಅಮೋಘ್. ನೀವೇನಾದರೂ ಇದರಲ್ಲಿ ಸಕ್ಸಸ್ ಆಗದೆ ಇದ್ದರೆ ನನ್ನ ಕೆಲಸ ಹೋಗುತ್ತಷ್ಟೇ ಅಂತ ನೋವಲ್ಲಿ ಹೇಳಿದ್ಲು. ಅಮೋಘ್ ಇದ್ರ ಬಗ್ಗೆ ಯೋಚನೆ ಮಾಡ್ತಾ, ಸರಿ, ನಂಗೆ ಥಿಂಕ್ ಮಾಡೋದಕ್ಕೆ ಸ್ವಲ್ಪ ಟೈಮ್ ಕೊಡಿ, ನಾನು ನಿಮಗೆ ಡಿಸಿಷನ್ ಹೇಳ್ತೀನಿ ಅಂತಂದ. ಆದರೆ ಅಷ್ಟೊಂದು ಪೇಷನ್ಸ್ ಹಸೀನಾಗಿರಲಿಲ್ಲ. ಅವಳು ತನ್ನ ಸೀಟಿಂದ ಎದ್ದು ಅಮೋಘನ ಹತ್ರ ಬಂದ್ಲು. ಅವಳು ಅಮೋಘನ್ ಭುಜ ಹಿಡಿದು ತನ್ನ ಸ್ಟ್ರೆಂತೆಲ್ಲ ಹಾಕಿ ಎತ್ತ, ಯೋಚನೆ ಅಲ್ಲ, ಪ್ಲೀಸ್ ನೀನು ನಂಗೆ ಹೆಲ್ಪ್ ಮಾಡ್ತೀಯ ಅಂತ ಪ್ರಾಮಿಸ್ ಮಾಡು ಅಂತ ಹೇಳಿದ್ಲು. ಅಮೋಘಂಗೆ ಈಗ ಬೇರೆ ಯಾವ ದಾರಿನೂ ಕಾಣಲಿಲ್ಲ. ಅವನು, okay okay inspector, calm down, I promise, ನಾನು ನಿಮ್ಗೆ ಹೆಲ್ಪ್ ಮಾಡ್ತೀನಿ, ಬಟ್ ಪ್ಲೀಸ್ ನನ್ನನ್ನು ಹೀಗೆ ಶೇಕ್ ಮಾಡೋದನ್ನ ನಿಲ್ಲಿಸಿ, ಇಲ್ಲ ಅಂದರೆ ನನ್ನ ಕೈ ಮುರಿದೋಗುತ್ತೆ ಅಂತ ಭಯದಲ್ಲಿ ಹೇಳ್ದ. ಅಮೋಘ್ ಮಾತು ಕೇಳಿ ಹಸೀನಾಗ್ ತುಂಬ ಖುಷಿ ಆಯಿತು. ಅವಳು ಅಮೋಘನ್ನ ಬಿಟ್ಟು, ನೀನು ನಿಜ ಹೇಳ್ತಿದ್ಯಾ ಅಮೋಘ್, ನಂಗೆ ಹೆಲ್ಪ್ ಮಾಡ್ತೀಯಾ ಅಂತ ಕೇಳಿದ್ಲು. ಅಮೋಘ್ ಅದಕ್ಕೆ ಸ್ಮೈಲ್ ಮಾಡ್ತಾ, ಎಸ್, ನಾನು ಹೆಲ್ಪ್ ಮಾಡ್ತೀನಿ, ಜಸ್ಟ್ ಇದಕ್ಕೆ ನಿಮ್ಮ ಪ್ಲ್ಯಾನ್ ಏನು ಅಂತ ನಂಗೆ ಹೇಳಿ ಅಂತಂದ. ಅದಕ್ಕೆ ಹಸೀನಾ ಮತ್ತೆ ತನ್ನ ಸೀಟಿಗೆ ಹೋಗಿ ಕೂತ್ಕೊಂಡು, ಓಕೆ ಹಾಗಿದ್ರೆ ಕೇಳಿಸ್ಕೊ, ಆ ಜೈಲಿಗೆ ಬರೀ ನಿನ್ನನ್ನು ಮಾತ್ರ ಒಂಟಿಯಾಗಿ ಕಳಿಸಲ್ಲ, ನಿನ್ನ ಜೊತೆ ನಮ್ಮ ಕಡೆಯವರು ಒಂದಷ್ಟು ಜನ ಅಲ್ಲೇ ಇರ್ತಾರೆ, ಆದರೆ ಅವರೆಲ್ಲ ನಿನ್ನ ಹಾಗೆ ಅಂಡರ್ ಕವರ್ ಆಗೇ ಬಂದಿರ್ತಾರೆ. ಇನ್ನೂ ನಮ್ಮನ್ನು ಬಿಟ್ಟು ಈ ವಿಷಯ ನಮ್ಮ ಚೀಫ್ಗಷ್ಟೇ ಗೊತ್ತಿರುತ್ತೆ ಅಂತ ಹೇಳಿದ್ಲು. ಅಮೋಘ್ ಅದನ್ನು ಕೇಳಿ ಆ್ಯಂಕ್ಷಿಯಸ್ ಆದ. ಅವನು ಇಮಿಡಿಯೇಟಾಗಿ, ಹಾಗಿದ್ರೆ ಈ ಪ್ಲ್ಯಾನ್ ಡೀಟೇಲ್ಸ್ ಏನು ಅಂತ ಕೇಳ್ದ. ಸಿಂಪಲ್, ಫಸ್ಟ್ ನೀನು ಸ್ವಲ್ಪ ಆಲ್ಕೋಹಾಲ್ ಕುಡಿತೀಯ, ನಂತರ ನನ್ನ ಎಡಗಡೆ ಕಾರ್ನರಲ್ಲಿ ಕೂತಿರೋ ವ್ಯಕ್ತಿನ ಫಾಲೋ ಮಾಡ್ತೀಯ, ಅವನು ಹೊರಗಡೆ ಹೊರಟಾಗ ಅವನ ಹಿಂದೆ ಹೋಗಿ ಬಾಟಲಿಂದ ಹೊಡಿತೀಯ. ಹಸೀನಾ ಕ್ಯಾಶುವಲ್ ಆಗಿ ಹೇಳಿದ್ಲು.
ನಂತರ ಅವಳು ಸ್ವಲ್ಪ ಟೈಮ್ ಯೋಚನೆ ಮಾಡಿ, ಬಟ್ ಒಂದು ವಿಷಯ ಚೆನ್ನಾಗಿ ನೆನ್ಪಿಟ್ಕೋ ಅಮೋಘ್, ನೀನು ಇದನ್ನು ಬೇಕಂತಲೇ ಮಾಡ್ತಿದೀಯ ಅಂತ ಯಾರಿಗೂ ಅನ್ನಿಸ್ಬಾರ್ದು. ನೀನು ಮಾಡೋ ಕೆಲಸದಲ್ಲಿ ನೀನು ಕಾನ್ಫಿಡೆಂಟ್ ಆಗಿರಲೇಬೇಕು, ಕನ್ವಿನ್ಸಿಂಗ್ ಆಗಿರಲೇಬೇಕು. ಒಂದು ಸಲ ನೀನು ಈ ಕೆಲಸ ಮಾಡಿದೆ ಅಂದರೆ ನನ್ನ ಕಡೆ ಆಫೀಸರ್ಸ್ ಎಲ್ಲರೂ ನಿನ್ನನ್ನು ಅರೆಸ್ಟ್ ಮಾಡ್ತಾರೆ ಅಂತ ವಾರ್ನ್ ಮಾಡಿದ್ಲು. ಇದನ್ನು ಕೇಳಿ ಸರ್ಪ್ರೈಸ್ ಆದ ಅಮೋಘ್, ಇಷ್ಟೇನಾ ಅಂತ ಕೇಳ್ದ. ಹೌದು, ನಮಗೆ ನಿನ್ನ ಜೈಲಿಗೆ ಕಳ್ಸೋದಕ್ಕೆ ಒಂದು ರೀಸನಬಲ್ ಎಕ್ಸ್ಕ್ಯೂಸ್ ಬೇಕು ಅಷ್ಟೆ. ಆದರೆ ಒಂದು ನೆನ್ಪಿಟ್ಕೋ, ನೀನು ಹೀಗೆ ಮಾಡೋದ್ರಿಂದ ತುಂಬ ಜನರಿಗೆ ನಿನ್ನ ಮೇಲೆ ಡೌಟ್ ಬರ್ಬೋದು. ಹಾಗೆ ನಾವಿಬ್ರು ಮಾತಾಡಿದ ವಿಷಯ ಲೀಕ್ ಆಗುತ್ತೆ ಅಂತೇನೂ ಟೆನ್ಷನ್ ಮಾಡ್ಕೋಬೇಡ. ಈ ಕಡೆದು CCTV record ಆಗದೆ ಇರೋ ಹಾಗೆ ನಾನೆಲ್ಲ ಅರೇಂಜ್ಮೆಂಟ್ಸ್ ಮಾಡಿದ್ದೀನಿ. ಹಸೀನಾ ಪ್ಲ್ಯಾನ್ ಎಲ್ಲ ಎಕ್ಸ್ಪ್ಲೇನ್ ಮಾಡಿದ್ಲು. Okay, let's do it, Amogh serious ಆಗಿ ಹೇಳ್ದ. ನಂತರ ಅವನು ಸ್ವಲ್ಪ ವೈನ್ ಕುಡಿದು ಆ ಬಾಟಲ್ನೇ ತಗೊಂಡಿದ್ದ. ಅವನು ಹಸೀನಾ ಹೇಳಿದ ವ್ಯಕ್ತಿ ಪಕ್ಕ ನಿಂತು, I am so sorry buddy ಅಂತ ಹೇಳ್ತಾ ಅವನ ತಲೆ ಮೇಲೆ ಅಟ್ಯಾಕ್ ಮಾಡ್ದ. ಅಮೋಘ್ ಹೊಡೆದಿದ್ದ ಒಂದೇ ಏಟಿಗೆ ಆ ವ್ಯಕ್ತಿ ಅನ್ಕಾನ್ಷಿಯಸ್ ಆಗಿ ಬಿದ್ದ. ಅವನ ತಲೆಯಿಂದ ರಕ್ತ ಹರಿಯೋದಕ್ಕೆ ಸ್ಟಾರ್ಟ್ ಆಯಿತು. ಇಷ್ಟೆಲ್ಲ ಆಗಿ ಕೆಲವೇ ನಿಮಿಷದಲ್ಲಿ ಅಲ್ಲಿಗೆ ಸುಮಾರು ಪೊಲೀಸರು ಬಂದರು. ಪೊಲೀಸರು ಹೇಗೇಗೋ ಮಾಡಿ ಅಮೋಘ್ನಿಂದ ಆ ವ್ಯಕ್ತಿನ ಸೇವ್ ಮಾಡಿ ಅಮೋಘ್ನ ಅರೆಸ್ಟ್ ಮಾಡಿದ್ರು. ಮಾರನೇ ದಿನ ಬೆಳಗ್ಗೆ ಹಾಸ್ಪಿಟಲಲ್ಲಿ ಡಾಕ್ಟರ್ ಚಿತ್ರ, ರಮಣ್ ಮತ್ತೆ ಸುಕನ್ಯಾ ಜೊತೆ ಮಾತಾಡ್ತಾ ಕೂತಿದ್ಲು. ಆಗ ಇದ್ದಕ್ಕಿದ್ದಂತೆ ಡೋರ್ ಓಪನ್ ಮಾಡಿಕೊಂಡು ಒಳಗೆ ಬಂದ ಪೊಲೀಸರು, ಅಮೋಘ್ ಪೇರೆಂಟ್ಸ್ ನೀವೇನಾ ಅಂತ ಕೇಳಿದ್ರು. ಅದಕ್ಕೆ ಚಿತ್ರ ಅವ್ರ ಹತ್ರ ಹೋಗಿ, ನೀವ್ಯಾಕೆ ಇಲ್ಲಿಗೆ ಬಂದಿದ್ದೀರಿ ಅಂತ ಕೇಳ್ಬೋದಾ ಅಂತ ಕೇಳಿದ್ಲು. ಇವ್ರ ಮಗ ಮಿಸ್ಟರ್ ಅಮೋಘ್ ನಿನ್ನೆ ಚಿತ್ರಕೂಟ ಹೋಟೆಲಲ್ಲಿ ಕುಡಿದ ನಶೆಯಲ್ಲಿ ತುಂಬ ಜನರಿಗೆ ಇಂಜುರಿ ಆಗೋ ಹಾಗೆ ಮಾಡಿದ್ದಾರೆ. ಅದರಲ್ಲಿ ಒಬ್ಬನು ಪ್ಯಾರಲೈಸ್ ಆಗಿ ಹಾಸ್ಪಿಟಲ್ ಟ್ರೀಟ್ಮೆಂಟ್ ತಗೊಳ್ತಾ ಇದ್ದಾನೆ. ಸೊ ಅಮೋಘ್ ಅವರನ್ನ ನಿನ್ನೆನೆ ಅರೆಸ್ಟ್ ಮಾಡಿ ನಾವು ಕಸ್ಟಡಿಗೆ ತಗೊಂಡಿದ್ದೀವಿ ಅಂತ ಪೊಲೀಸರು ನಡೆದಿದ್ದನ್ನ ಎಕ್ಸ್ಪ್ಲೇನ್ ಮಾಡಿದ್ರು. ಅದನ್ನ ಕೇಳಿ ಚಿತ್ರಾಗೆ ನಂಬಕೆ ಆಗ್ಲಿಲ್ಲ. ಅವಳು ನರ್ವಸ್ ಆಗಿ, ನೋ, ಹೀಗಾಗೋದಕ್ಕೆ ಸಾಧ್ಯನೇ ಇಲ್ಲ, ಅಮೋಘ್ ಅಂಥವ್ರಲ್ಲ, ಖಂಡಿತ ಇಲ್ಲೇನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ ಅಂತ ಹೇಳಿದ್ಲು. ನೀವು ಅಮೋಘ್ ವೈಫಾ? ಅಲ್ಲಿಗೆ ಬಂದಿರೋ ಪೊಲೀಸರಲ್ಲಿ ಒಬ್ಬ ಅನುಮಾನದಿಂದ ಕೇಳ್ದ. ನೋನೋ, ನಾವಿಬ್ರು ಜಸ್ಟ್ ಫ್ರೆಂಡ್ಸ್ ಅಷ್ಟೇ, ಚಿತ್ರ ಟೆನ್ಷನಲ್ಲಿ ಹೇಳಿದ್ಲು. Okay, I can understand your feelings ma'am, ಆದರೆ ನಾವು ನಿಜಾನೇ ಹೇಳ್ತಾ ಇದ್ದೀವಿ. ಬೇಕಾದರೆ ನೀವು ಇದೇ ಹಾಸ್ಪಿಟ್ಲಲ್ಲಿ ICU ಹೋಗಿ ವಿಕ್ಟಿಮ್ನ ನೋಡ್ಕೊಂಡ್ ಬರ್ಬೋದು, ಆಫೀಸರ್ ಸೀರಿಯಸ್ ಆಗಿ ಹೇಳಿದ್ರು. ಅವ್ರ ಮಾತು ಕೇಳಿ ಸುಕನ್ಯಾಗಳು ಬಂತು. ಅವ್ರು ಎಮೋಷನಲ್ ಆಗಿ, ನೋವೇ, ನನ್ನ ಮಗ ತುಂಬ ಒಳ್ಳೆಯವನು, ಎಲ್ರಿಗೂ ಯಾವಾಗಲೂ ಒಳ್ಳೇದನ್ನೇ ಬಯಸ್ತಾನೆ, ಅವ್ನು ಯಾವತ್ತೂ ಇಂಥ ಕೆಲಸ ಮಾಡೋದೇ ಇಲ್ಲ, ನೀವೇ ಎಲ್ಲೋ ತಪ್ಪು ತಿಳ್ಕೊಂಡಿರ್ಬೇಕು ಅಂತ ಅಳೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಅದಕ್ಕೆ officer, I know ma'am, family members ಯಾವತ್ತೂ ಇಂಥದನ್ನ ಒಪ್ಪಲ್ಲ, ಆದರೆ ಅದೇ ನಿಜ ಆಗಿರುತ್ತೆ. ನಿಮಗಷ್ಟೊಂದು ನಂಬಿಕೆ ಇದೆ ಅಂದರೆ ಈ ಫೋಟೋದಲ್ಲಿರೋದು ನಿಮ್ಮ ಮಗನೇ ಹೌದಾ ಅಂತ ಒಂದ್ಸಲ ಕನ್ಫರ್ಮ್ ಮಾಡಿ ಅಂತ ಹೇಳ್ತಾ ಸುಕನ್ಯಾಗೆ ಅಮೋಘನ್ ಫೋಟೋ ತೋರಿಸಿದ್ರು.
ಆ ಫೋಟೋ ನೋಡಿದ್ದೆ ರಮಣ್, ಸುಕನ್ಯಾ ಮತ್ತೆ ಡಾಕ್ಟರ್ ಚೈತ್ರ ಮೂವರು ಡಮ್ ಫೌಂಡೆಡ್ ಆಗಿ ನಿಂತ್ಕೊಂಡ್ರು. ಇದೇ ಸಮಯಕ್ಕೆ ಪೊಲೀಸ್ ಸ್ಟೇಷನಿಂದ ಶ್ರೀಲೀಲಾಗ ಒಂದು ಕಾಲ್ ಹೋಯ್ತು. ಅವರು ಅಮೋಘ್ ಅರೆಸ್ಟ್ ಆಗಿರೋ ವಿಷಯನ ತಿಳಿಸ್ತಿದ್ದಂಗೆ ಶ್ರೀಲೀಲಾಗೆ ನಂಬಿಕೆನೇ ಬರಲಿಲ್ಲ. ಸರೋಜಾಗೆ ವಿಷಯ ಗೊತ್ತಾದಾಗಂತೂ ಅವರು ಎಚ್ಚರ ತಪ್ಪೋದೊಂದೇ ಬಾಕಿ. ಇನ್ನೊಂದು ಕಡೆ ಅಮೋಘ್ ಜೈಲಲ್ಲಿ ಒಂದು ಬೆಂಚ್ ಮೇಲೆ ಕೂತ್ಕೊಂಡಿದ್ದ. ಅವನಿಗೆ ಆಲ್ರೆಡಿ ಖೈದಿಗಳು ಹಾಕೋ ವೈಟ್ ಡ್ರೆಸ್ ಕೊಟ್ಟಿದ್ರಿಂದ ಅದನ್ನು ಹಾಕೊಂಡು ಹೇರ್ ಕಟ್ ಮಾಡ್ಕೊಂಡಿದ್ದ. ಅವನೀಗ ತನ್ನ ಬಾಕಿ ಖೈದಿಗಳಲ್ಲಿ ತನ್ನ ಟಾರ್ಗೆಟ್ ಎಲ್ಲಿ ಅಂತ ಹುಡುಕ್ತಾ ಇದ್ದ. ಸುಮಾರು ನಿಮಿಷ ಇದೇ ರೀತಿ ಹುಡುಕಿದ ಮೇಲೆ ಅಮೋಘಂಗೆ ಅಲ್ಲಿಂದ ಸ್ವಲ್ಪ ದೂರದಲ್ಲಿ ಕೂತ್ಕೊಂಡಿದ್ದ ವ್ಯಕ್ತಿ ಕಾಣಿಸ್ದ. ಅವನೇ ಜಗದೀಶ್ ಅಲಿಯಾಸ್ ಜಗ್ಗು, ಹಸೀನಾ ಹೇಳಿದ್ ಪಿರಮಿಡ್ಸ್ ಮೆಂಬರ್.
ಹಾಗಾದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ Arasu.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.